ಹಾಯ್ ಎಲ್ರಿಗೂ ನಮಸ್ತೆ, ನಮಸ್ಕಾರ ಪೊಲೀಸ್ ಅಣ್ಣವ್ರಿಗಂಗೆ. ಇವಾಗ ಎಲ್ಲಪ್ಪ ಸಾಯಂಕಾಲ ಹೊರಟಿದ್ದೀನಿ ಅಂದರೆ ತುಮಕೂರಿಗೆ ಹೋಗ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಸೆಕೆ ಬೇರೆ, ಹೆವಿ ಸೆಕೆ, ಹೆಲ್ಮೆಟ್ ಹಾಕಿರೋದು ಅದಕ್ಕೂ. ನಾಳೆ ಒಂದು ಫಂಕ್ಷನ್ ಇದೆ ತುಮಕೂರಲ್ಲಿ, ಸೊ ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಇನ್ನು ಬರೋದು ಸಂಡೇನೇ ಅಲ್ಲ, ಸಾರಿ ಸಂಡೇ ಮಂಡೇ, ಸಂಡೇ ಆದರೆ ಸಂಡೇ, ಮಂಡೇ ಆದರೆ ಮಂಡೇ. ಟುನ್ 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 ಟುಡುಡುನ್ ಟುನ್ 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 ಟುನ್. ಏನು ನನ್ನ ಗಾಡಿದ ಮೀಟ್ರ್ ಕೆಟ್ಟೋಗೈತೆ ಗುರು. ಪೆಟ್ರೋಲ್ ಹಾಕಿಸ್ದೆ, ಪೆಟ್ರೋಲೇ ಬಂದಿಲ್ಲ. 500 ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ರಿಸರ್ವಲ್ಲಿತ್ತು, ಒಂದೇ ಒಂದು ಪಾಯಿಂಟ್ ಬಂದೈತೆ. ನನ್ನ ಮಗ ಪೆಟ್ರೋಲ್ ಹಾಕಿದ್ನ ಹೆಂಗೆ ಅಂತಲೇ ಗೊತ್ತಾಗಲಿಲ್ಲ. ಕಳ್ಳನ ಮಕ್ಳು ಇರ್ತಾರೆ ಬಂಕ್ಗಳಲ್ಲಿ. ಮತ್ತು ಇನ್ನೇನು ಗುರು ಸಮಾಚಾರ? ರಿಸರ್ವಿಗೆ ಏನೋ ಬೀಳಲಿಲ್ಲ ಅಂದರೆ ಪಕ್ಕ ಪೆಟ್ರೋಲ್ ಹಾಕಿರ್ತಾನೆ ಅಂತ. ರಿಸರ್ವಿಗೆ ಬಿದ್ದರೆ ನಮ್ಮ ಊರಿಗೆ ಹೋಗೋಷ್ಟೊತ್ತಿಗೆ ಪಕ್ಕ ಪೆಟ್ರೋಲ್ ಹಾಕಿಲ್ಲ ಅಂತಾನೆ ಅವನು. ನಮ್ಮ ಊರಿಗೆ ಹೋಗೋಕ್ಕೆ ಜಸ್ಟ್ ಒಂದು 150, ಒಂದು 200 ರೂಪಾಯಿ ಪೆಟ್ರೋಲ್ ಬೇಕು, 2 ಲೀಟ್ರು. ಇವಾಗ 500 ರೂಪಾಯಿಗೆ 5 ಲೀಟ್ರ್ ಬರ್ತೈತೆ. 5 ಲೀಟ್ರ್ ಬರಲ್ಲ, ಒಂದು 4 ಮಿಲಿ ಏನೋ ಕಮ್ಮಿ ಬರುತ್ತೆ. ನೋಡೋಣ ಬನ್ನಿ. ಸೂರ್ಯ ಫಸ್ಟ್ ಮಿರರ್ ಹಾಕ್ಸ್ಕೋಬೇಕು ಗಾಡಿಗೆ. ಹ್ಯಾಂಡ್ಲ್ ಬಾರ್ ಒಂದು ಚೈನ್ ಮಾಡಿಸ್ತಾ ಇದ್ದೀನಿ. ತಗೋಗುರು, ಅಣ್ಣ ಬಂದು ಕೊಟ್ಟವನು ಕಿಸ್ಸು. ಗುರು ಅಷ್ಟ ಬಂಗ್ ಹೊಡೆದ್ಬಿಟ್ಟವನತ್ತ ಬಂದ್ಬಿಟ್ಟು ನಾನಾ ನೀನಾ ಅಂತ ಬಂದಿರ್ತಾರೆ, ಗುದ್ದಿರ್ತಾರೆ. ಓಪತ್ತ. ಹೋದ್ ಸತಿ ಬಂದಾಗ ಇಲ್ಲಿ ಮುಂದೆ ಎಳ್ನೀರು ಕುಡ್ದಿದ್ದೆ. ನೋಡೋಣ, ಎಳ್ನೀರು ಕುಡಿಬೇಕು. ಯಪ್ಪಾ, ಇಲ್ಲಿ ಎಳ್ನೀರು ಐತೆ. ಇಲ್ಲಿ ಫೋನ್ಪೇ ಇರಲ್ಲ ಗುರು ಮೇಯ್ನು. ಇಲ್ಲಿ ಅಂಕಲ್ ಹತ್ರ ಫೋನ್ಪೇ ಇರಲ್ಲ. ಇಲ್ಲಿ ಮುಂದೆ ಒಬ್ಬ ಇದ್ದ, ನೋಡೋಣ ಇದ್ರು. ಫೋನ್ಪೇ ಇದ್ದರೆ ಓಕೆ, ಇಲ್ಲ ಅಂದರೆ ಮನೆ ಕಡೆ ಹೋಯ್ತಾ ಇರೋದೆ ಸೀದಾ.
ನೋಡೋಣ, ಇಲ್ಲೈತೆ ಎಳ್ನೀರು ಅಂತ ಅಂದ್ಕೊಂಡು ಇದೀನಿ. ಒಬ್ಬ ಗುರು, ಪೆಟ್ರೋಲ್ ಖಾಲಿ ಆಗೋಯ್ತಲ್ಲ ಗುರು. ಇಲ್ಲೇ ಗುರು ಪೆಟ್ರೋಲ್. ಅವನು ಎಳ್ನೀರು ಮಾಡ್ತಿದ್ದೆ ಇಲ್ಲಿ, ಇಲ್ಲ ಅವನಿಲ್ಲ. ಇಲ್ಲ, ಪೆಟ್ರೋಲ್ ಅಲ್ಲೇ ರಿಸರ್ವಿಗೆ ಬಿತ್ತು ಗುರು. ಇಲ್ಲೊಂದು ಹತ್ರ ಐತೆ ನೋಡೋಣ, ಫೋನ್ಪೇ ಇದ್ದರೆ ಹಾಕೋಣ. ಅಕ್ಕ, ಫೋನ್ಪೇ ಐತಾ? ಇದೆಯಂತೆ. ಬನ್ನಿ, ಎಳ್ನೀರು ಕುಡಿದು ಬಿಡೋಣ. ಈ ಎಳ್ನೀರು ಕುಡಿಯೋವರೆಗೂ ಈ ವಿಡಿಯೋ ನೋಡ್ತಾ ಇರ್ರಿ ಗುರು. ಬಾ ಗುರು, ಎಳ್ನೀರು ಕುಡ್ದಿದ್ದಾಯ್ತು, ಹೊರಟೀನಿ ಈಗ. ಯಾರೋ ಸಿಕ್ಕಿದ್ರು ಯೂಟ್ಯೂಬಿಂದ ಎಷ್ಟು ದುಡ್ಡು ಮಾಡ್ತೀರಾ ಹಂಗೆ ಹಿಂಗೆ ಅಂತ. ಇಲ್ಲವಾಗ ಕ್ಯಾಮ್ರಾ ನೋಡ್ಬಿಟ್ಟು ಎಷ್ಟು ಬತ್ತೈತೆ ಹೇಳು ಹೇಳು ಅಂತಾರೆ. ಇನ್ನೂ ಅದ್ರ ಮಕನೇ ಗೊತ್ತಿಲ್ಲ, ಗಂಧನೇ ಗೊತ್ತಿಲ್ಲ, ಯೂಟ್ಯೂಬಲ್ಲಿ ಹೆಂಗೆ ದುಡ್ಡು ಬತ್ತೈತೆ ಅಂತಾನೆ. ಏನೋ ತಾಣ್ಬೇಕು, ತಾಂಡಿದ್ದೀನಿ. ಗಂಧ ಅದು ಹೆಂಗೆ ಗೊತ್ತಾದ್ರೆ ಇನ್ನೂ ಚೆನ್ನಾಗಿರ್ತೈತೆ. ಯಾರೋ ನನ್ನ ಮೇಲೆ ಪೈಪೋಟಿ ಬಿದ್ದು ನೋಡೋಣ ಇರು, ಟ್ರೈ ಮಾಡ್ತೀನಿ ಹೊಡೆಯೋಕ್ಕೆ. ಕಾರನ್ ಯಾರೋ ನನ್ನ ಮೇಲೆ ಪೈಪೋಟಿ, ಓಮಿನಿ ಎಲ್ಲ ಬಂದ್ಬಿಟ್ರೆ ಜಾಗನೇ ಸಿಗೋಡಲ್ಲ ನಾನು. ಬಾ ಗುರು, ನಾವು VIPಗಳೇ. ಏ ಬಾ ಗುರು, ನಮಗೆ ನಾವು ಹೋಗ್ತೀವಿ. ಅವ್ರು ಹೋದರೆ ಹೋಗ್ಬೋದು, ಅವಳ ಇದೊಳ್ಳೆ ಸರ್ ಆಯಿತು. ಗೌರ್ಮೆಂಟ್ ಅವರ ನನ್ನ ಗುರು, ನಮ್ಮಿಂದ ಅವರು, ಅವರಿಂದ ನಾವಲ್ಲ. ನಾವು ಓಟ್ ಹಾಕಿದ್ರೆ ಅವ್ರು ಗೆಲ್ಲೋದು. ಮಕ್ಕಳು ಅಯ್ಯೋಯಪ್ಪ, ಯಾರು ಹೋಗಿ ಈ ಥರ ಹೋಯ್ತೈತಿ.
ನೋಡ ನೋಡ ಎಷ್ಟು ಚಂದ ಅಲ್ಲ ನೋಡಿ. ಶಿವಗಂಗೆ ಬೆಟ್ಟ ಇಲ್ಲಿಂದ ಕಾಣ್ತೈತೆ, ಹತ್ರಕ್ಕೆ ಹೋಗಿ ಕರ್ಕೊಂಡು ತೋರಿಸ್ತೀನಿ ಈಗ. ನೋಡು ಗುರು, ಈ ಥರ ಸೆಂಟ್ರಲ್ ಹೋಯ್ತಾರಲ್ಲ ಗುರು, ಮಾತಾಡ್ಕೊಂಡು ಒಳ್ಳೆ ಯಾವನ ನಾವು ಹೊಡ್ಕೊಂಡು ಹೋಗ್ಬಿಟ್ರೆ ಏನು ಗುರು ಮಾಡ್ತೀರಾ? ಸುಮ್ಮನೆ ಸೆಂಟ್ರಲ್ ಹೋಯ್ತೀರಾ. ಫಾಸ್ಟಾಗಿ ಹೋಗೋದಿದ್ರೆ ಸೆಂಟ್ರಲ್ ಹೋಗ್ರಪ್ಪ, ನಿಧಾನಕ್ಕೆ ಹೋಗ್ಕೊಂಡು ಸೆಂಟ್ರಲೆಲ್ಲ ಹೋದರೆ 30-40 ಹೋಯ್ತಾ ಇರ್ತಾರೆ ಗುರು. ಇಲ್ಲಿ ಹೋಯ್ತೀರ ಸೆಂಟ್ರಲ್ಲಿ ಅಳ್ಳಾಡಿಸ್ಕೊಂಡು, ಕರ್ಮ. ಬಾ ಗುರು, ನೋಡು ಗುರು, ಶಿವಗಂಗೆ ರೋಡು ಇಲ್ಲಿ ಲೆಫ್ಟ್ ಹೋದರೆ ಸೀದಾ ನಮ್ಮ ಊರಿಗೆ ಹೋಯ್ತೈತೆ. ಹೋಗ್ರಪ್ಪ ಒಂಚೂರು ಅಣ್ಣ. ಬಾ ಗುರು, ಶಿವಗಂಗೆ ತೋರ್ಸ್ಕೊಂಡು ಹೋಯ್ತಾ ಇರೋದು ಹಂಗೆ. ಯಾರು ಒಳ್ಳೆ ಯಮ ಬಂದಂಗೆ ಬಂದ್ಬಿಟ್ಟ ಸ್ವಾಮಿ. ಹಳ್ಳಿ ಕಡೆ ಒಂಥರ ಚಂದ ಕಣ್ರಿ ಗಾಡಿ ಓಡ್ಸೋಕ್ಕೆ. ಚಿನ್ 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 ಚಿನ್. ನಿಜವಾಗ್ಲೂ ಅವ್ನು ಪೆಟ್ರೋಲ್ ಹಾಕಿಲ್ಲ, ಮೋಸ ಮಾಡಿಬಿಟ್ಟ ನನಗೆ. ಇಷ್ಟು ಬೇಗೆಲ್ಲ 500 ರೂಪಾಯಿಗೆಲ್ಲ ಪೆಟ್ರೋಲ್ ಹಾಕ್ಸಿದ್ರೆ ನಮ್ದು ಇಲ್ಲೆಲ್ಲ ಹೋಗಿ ರಿಸರ್ವ್ಗೆ ಬೀಳಲ್ಲ. ಅವನು ಎಲ್ಲ ರೆಕಾರ್ಡ್ ಆಗೈತೆ, ಹೋಗ್ಬೇಕಷ್ಟೇ, ಹೋಗಿ ಮಾತಾಡಬೇಕು. ಓ ತಾತ ನೋಡ್ತಾ ಇರೋದು, ಇಲ್ಲೆಲ್ಲ ಬೈಕೊಂಬಿಡ್ತಾರೆ ಗುರು. ನೋಡು ಗುರು, ಕಾಣ್ತಾ ಐತಾ ಶಿವಗಂಗೆ? ಮನಸ್ಸೆ ಓ ಮಣ್ಣೆಲ್ಲ ಇದೆ ಕಾರ್ನರಲ್ಲೆಲ್ಲ, ಪಾಯಸ ಪಕೋಡ. ಸ್ವಲ್ಪ ಮಳೆ ಬಂದು ನೀರೆಲ್ಲ ಬಂದೈತೆ ನೋಡಿ. ಈ ರೋಡು ಬೇರೆ ಕಡೆಯಿಂದ ಬರುತ್ತೆ, ಅದು ಕುಲಾನಹಳ್ಳಿ ಅಂತ ಇದೆಯಲ್ಲ, ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಆಟ್ ಸಿಗುತ್ತೆ ನಿಮ್ಗೆ ಹಿಂದೆನೆ. ನಾನೀಗ ಲೆಫ್ಟ್ ತಿರ್ಕೊಂಡಲ್ಲ, ಅದಕ್ಕಿಂತ ಹಿಂದೆನೇ ಇನ್ನೊಂದು ಆಟ್ ಸಿಗುತ್ತೆ. ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಆ ಸ್ಟ್ರೈಟ್ ಬರ್ಬೋದು ನೀವು. ಅಂದರೆ ಅಲ್ಲೂ ಚೆನ್ನಾಗಿದೆ, ಸ್ವಲ್ಪ ದೂರ ರೋಡ್ ಚೆನ್ನಾಗಿಲ್ಲ ಅಂದ್ರೆ ಏನು ಅಂತ ಹೇಳ್ಕೊಳಂಗೆಲ್ಲ ರೋಡ್ ಚೆನ್ನಾಗಿಲ್ಲ ಅಂತಲ್ಲ, ಚೆನ್ನಾಗಿದೆ. ಏನೋ ಅದು ನಮಗಿದೆ ಹತ್ರ ಒಂಥರ ಈಸಿ ಬರ್ಬೋದು ಅಂತ ಈ ರೋಟಲ್ಲಿ ನಾವು ಬರ್ತೀವಿ. ವಿಡಿಯೋ ಮಾಡ್ಬೋದು, ಎಡಿಟ್ ಮಾಡ್ಬೋದು, ಅಪ್ಲೋಡ್ ಮಾಡೋದೇ ಒಂದು ಟಾಸ್ಕ್. ಎಡಿಟ್ ಮಾಡೋದು ಅಂತೂ ಎಡಿಟ್ ಮಾಡ್ಬೋದು ಅಲ್ಲ, ಎಡಿಟ್ ಮಾಡೋದು ಹೆವಿ ಕಷ್ಟ. ಈಗೆಲ್ಲ ಏನೋ ಮಾತಾಡ್ಬಿಡ್ತೀವಿ ಮಿಸ್ಸಾಗಿ ಬೈಯೋದೆಲ್ಲ, ಅದನ್ನೆಲ್ಲ ಕಟ್ ಒಂದೊಂದು ಸತಿ ಹಿಂಗೆ ನೋಡಿ ಕಟ್ ಮಾಡಿಡ್ತೀನಿ ಅಂತ ಮಾಡಿಡ್ತೀನಿ, ಒಂದೊಂದು ಟೈಮ್ ಹಂಗೆ ಅಪ್ಲೋಡ್ ಆಗಿಬಿಡ್ತೈತೆ. ಈಗ ಯಾರೋ ಸಡನ್ನಾಗಿ ಬಂದರೆ, ಈಗ ಯಾರನ್ನ ರಪ್ಪ ಅಂತ ಅಡ್ಡಕ್ಕೆ ಬಂದಾಗ ಬೈಲೇಬೇಕು, ಅವೆಲ್ಲ ನಮ್ಗೆ ಬೈದಲ್ಲೇ ಹೋಗೋಕ್ಕಾಗಲ್ಲ ಮುಂದಕ್ಕೆ. ಆ ಬೈದಿರೋದೆಲ್ಲ ಕಟ್ ಮಾಡೋಣ ಅಂತ ನೋಡ್ತೀನಿ, ಕಟ್ಟೇ ಆಗಿರಲ್ಲ, ಅದೆಲ್ಲ ಹಂಗೆ ಉಳ್ಕೊಂಬಿಟ್ಟಿರ್ತೈತಿ.
ನೋಡು ಗುರು, ಅಲ್ಲೇ ಶಿವಗಂಗೆಗೆ ಬಂದೇ ಬಿಟ್ಟು. ಶಿವಗಂಗೆ ಏನಿಲ್ಲ ಅಂದ್ರೆ ಒಂದು 50 ಕಿಲೋಮೀಟ್ರ್ ಇರ್ಬೋದು ಏನೋ, ಒಂದು 45 ಇರ್ಬೋದು ಗುರು ಬೆಂಗಳೂರಿಂದ. 40-45 ಕಿಲೋಮೀಟ್ರು. ಇವಾಗೆಲ್ಲ ಜನ ಇರಲ್ಲ ನಿಮಗೆ, ಶನಿವಾರ ಭಾನುವಾರ ಬಂದರೆ ಭಯಂಕರ ಜನ ಶಿವಗಂಗೆಯಲ್ಲಿ. ನೋಡ್ಕೊಳ್ರಿ ಗುರು, ಈ ಕಡೆಯಿಂದನೂ ಬರ್ಬೋದು. ಅಂದರೆ ಇದು ಯಾವುದು ಹೆಂಗೆ ಹೋಯ್ತಾರೆ ಅಂತಲೇ ಗೊತ್ತಾಗಲ್ವಲ್ಲ. ಈ ರೂಟು ಬರ್ಬೋದು. ಈ ರೂಟ್ ಬಂದು ನಿಮಗೆ ಎಲ್ಲಿಂದ, ಸೋಲೂರಿಂದ ಯಾವುದೋ ಒಂದು ಊರಿದೆ, ಅಲ್ಲಿ ಕನೆಕ್ಟ್ ಆಗುತ್ತೆ ಈ ರೂಟು. ಹಿಂಗೋದ್ರೆ ಸ್ಟ್ರೈಟು ದಾಬಸ್ಪೇಟೆ ಹೋಗುತ್ತೆ. ನಾವು ದಾಬಸ್ಪೇಟೆ ಕಡೆ ಹೋಗಲ್ಲ, ಹಿಂಗೆ ಶಿವಗಂಗೆ ಹಾಸಿನೇ ಹೋಗ್ಬೇಕು ನಮ್ಮೂರಿಗೆ. ಅಂದರೆ ತುಮಕೂರಿಂದನೂ ಬರ್ಬೋದು. ತುಮಕೂರಿಂದ ಬಂದರೆ ನಿಮಗೆ ತುಮಕೂರಿಗೆ 70 ಕಿಲೋಮೀಟ್ರ್ ಆಗ್ತದೆ ಬೆಂಗಳೂರಿಂದ. ಇಲ್ಲಿಂದ ನಮ್ಮೂರಿಗೆ ಈ ಥರ ಶಾರ್ಟ್ಕಟ್ಟಲ್ಲಿ ಹೋದರೆ ನಮ್ಮೂರಿಗೆ 60 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ನೋಡು ಗುರು, ಜನಗಳಿಲ್ಲ. ಜನಗಳಿದ್ರೆ ನಿಮ್ಗೆ ಇಲ್ಲೇ ಕಾಣಿಸ್ಬಿಡ್ತಾರೆ, ಹತ್ತುತ್ತಾ ಇರೋದೆಲ್ಲ ಕಾಣುತ್ತೆ. ಜನ ಇಲ್ಲ. ಅಯ್ಯೋ, ಇಲ್ಲೆಲ್ಲ ಮರ ಕಡ್ದ್ಬಿಟ್ಟವ್ರೆ. ಎಲ್ಲ ಮರಗಳಿದ್ದವು ಗುರು, ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಇವಾಗ ಚೆನ್ನಾಗಿ ಫಸ್ಟು ಟರ್ನಿಂಗಲ್ಲೆಲ್ಲ ಏನೂ ಕಾಣ್ತಿರ್ಲಿಲ್ಲ, ನಿಧಾನಕ್ಕೆ ಬರ್ಬೇಕಾಯ್ತು. ಹಳ್ಳ ಗುಂಡಿಗಳೆಲ್ಲ ತುಂಬೋಗ್ಬಿಟ್ಟವತ್ತ. ಬಾ ಗುರು, ಇದೆ ನೋಡು ಗುರು ಶಿವಗಂಗೆ. ಶಿವಗಂಗೆಗೆ ಒಂದು ಹೆಸರಿದೆ ಇರಿ ಹೇಳ್ತೀನಿ. ಐತಿಹಾಸಿಕ ಶ್ರೀ ದಕ್ಷಿಣ ಕಾಶಿ ಶಿವಗಂಗೆ ಕ್ಷೇತ್ರ ಅಂತ ಹೆಸರಿದೆ. ಬಾಗುರು ಶಿವಗಂಗೆ ಊರಿದೆ. ನೋಡೋ ಗುರು, ಶಿವಗಂಗೆ ಇದೇನೆ, ಇಲ್ಲಿಂದಾನೇ ಹತ್ತದು ಶಿವಗಂಗೆ ಎಂಟ್ರೆನ್ಸ್ ಇದೆ. ಇಲ್ಲೆಲ್ಲ ಗಾಡಿ ಪಾರ್ಕ್ ಮಾಡೋದು, ಇಲ್ಲಿಂದ ಹತ್ತೋದು. ಜನಗಳು ಅವರೇ ಗುರು, ಜನಗಳಿಲ್ಲ ಅಂತ ಅಂದ್ಕೊಂಡಿದೆ, ಇದ್ದಾರೆ, ಪರವಾಗಿಲ್ಲ. ಇದು ನೋಡು ಗುರು ಶಿವಗಂಗೆದು ಕಲ್ಯಾಣಿ ಇದು.
ಮುಂದೆ ಒಂದು ಗಣೇಶನ ದೇವಸ್ಥಾನ ಇದೆ. ಶಿವಗಂಗೆಗೆ ಬಂದವ್ರು ಆಲ್ಮೋಸ್ಟ್ ಗೊತ್ತಿರೋಲ್ಲ, ಅಲ್ಲಿ ಬಂದ್ಬಿಟ್ಟು ಹೋಗಿ. ಅಲ್ಲಿ ಏನು ಅಷ್ಟೊಂದು ದೂರ ಇಲ್ಲ, ಒಂದು 200 ಮೀಟ್ರಲ್ಲಿ ಇರುತ್ತೆ. ಅದು ಹೇಳ್ತಾರೆ ಎಲ್ಲ ದೇವಸ್ಥಾನ ಇದೆ ಅಂತ, ಆಲ್ಮೋಸ್ಟು ಗೊತ್ತಿಲ್ಲ ಅಂದರೆ ಇಲ್ಲಿ ಬಂದೋಗಿ. ಇದೇ ಹತ್ರನೇ, ದೂರ ಏನಲ್ಲ. ಗಣೇಶ ಸಿಕ್ಕಾಪಟ್ಟೆ ಫೇಮಸ್ಸು. ಬರೋರೆಲ್ಲ ಇಲ್ಲಿ ನಿಲ್ಲಿಸ್ದಲೇ ಹೋಗೋದೇ ಇಲ್ಲ, ಆ ಥರ. ಕಲ್ಲಲ್ಲೇ ಇರೋದು ಗಣೇಶ, ಅದು ದೊಡ್ಡದು. ಅಣ್ಣ ಸ್ಕೂಲ್ ಮುಗಿಸ್ಕೊಂಡು ಒಯ್ದು ಎಲ್ಲ ಸ್ಕೂಲ್ ಮುಗಿಸ್ಕೊಂಡು ಪಾಪ ಏನೋ ಕೆಲಸ ಮಾಡ್ತಾವನೆ ಅಣ್ಣ. ನಾವು ಅಷ್ಟೇ ಊರಲ್ಲಿ ಇದ್ದಾಗ ಸ್ಕೂಲ್ ಮುಗ್ದಿದ ತಕ್ಷಣ ಆಟ ಆಡೋದಲ್ಲ, ಫಸ್ಟು ಹೋಗಿ ದನಗಳು ಹಿಡ್ಕೊಂಬಂದು ಸಗಣಿ ಎಲ್ಲ ಬಾಚಿ ಹಾಕಿ ಹಾಲು ಕಡ್ದು, ಆಮೇಲೆ ಏನಂತಾರೆ ಹಾಲು ಹಾಕಿ ಹಾಲು ಕಡ್ದು ಹಾಲು ಹಾಕಿ ಬಂದು ಓದ್ಕೊಳೋದೇ ಒಂದು ದೊಡ್ಡ ಕೆಲಸ ಅವಾಗ. ಇವಾಗಿನ ಮಕ್ಕಳು ಯಾರು ಮಾಡತ್ತಲೂ ಇಲ್ಲ, ಮಾಡೋದು ಇಲ್ಲ. ನೋಡೋ ಗುರು, ಇದು ದೇವ್ರ ಕೆರೆ ಅಂತ, ಇದು ಫುಲ್ಲು ತುಂಬೋಗೈತೆ. ಯಾವಾಗಲೂ ಜನ ಇರ್ತಾರೆ ಇಲ್ಲಿ, ಏನೋ ಏನೋ ಪೂಜೆ ಅದು ಇದು ಮಾಡಿಸ್ತಾ ಇರ್ತಾರೆ ಈ ಕೆರೆ ಹತ್ರ. ಫುಲ್ಲು ತುಂಬೈತೆ ಗುರು ದೇವ್ರ ಕೆರೆ, ಫುಲ್ಲು ತುಂಬಿ ಆಚೆ ಹೋಗ್ಬಿಟ್ಟೈತೆ. ಬನ್ನಿ ನೋಡೋಣ, ನಾವು ಹರಿತಾ ಇದ್ರೆ ತೋರಿಸ್ತೀನಿ ಹೋಗಿ. ಹರಿತೈತೆ ಗುರು, ಹರಿತಾಯ್ತಾ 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 ಹರಿತಾ ಇಲ್ಲ, ಕ್ಲೋಸ್. ಓ ಹರಿತೈತೆ ನೋಡಿ, ಹರಿತೈತೆ. ಫಸ್ಟು ಇವಾಗ ಮಳೆ ಇಲ್ವಲ್ಲ, ಸೊ ಅದಕ್ಕೋಸ್ಕರ ಸಣ್ಣ. ಫಸ್ಟೆಲ್ಲ ಇನ್ನೂ ಜೋರಾಗಿ ನೀರು ಹೋಗ್ತಾಯಿತ್ತು ಮೊನ್ನೆ ಮೊನ್ನೆ ರೀಸೆಂಟಾಗಿ ಮಳೆ ಬಂದಾಗ. ಏನು ಮಳೆ ಇನ್ನೇನು ಇನ್ನೇನೆಲ್ಲ ಡ್ರೈ ಆಗ್ತಾಯಿದೆ ಅಲ್ಲೇ ಮಳೆ ಇನ್ನೇನು ಬರ್ಬೋದು ಇವಾಗ. ಮಳೆ ಬಂದು ಹಿಂಗಾಗಿ ಈ ಥರ ಹಾಕೋರೆ ಕಿತ್ಬಿಟ್ಟು ರೋಡಲ್ಲಿ. ನಮ್ಮ ಹಳ್ಳಿ ಕಡೆ ಎಲ್ಲ ಓಡಾಡಿದ್ರೆ ಬೇಜಾನು ಮಾತಾಡ್ಬೋದು ಗುರು, ಅವು ಇವು ನೋಡ್ಕೊಂಡು. ಸಿಟಿಲ ಮೇನ್ ರೋಡಲ್ಲಿ ಬಂದರೆ ಏನು ಮಾತಾಡೋಕೆ ಏನು ಕಾಣೋದು ಇಲ್ಲ, ಬರೀ ಗಾಡಿಗಳು ನೋಡ್ಕೊಂಡು ಗಾಡಿ ಹೊಗೆಗಳು ನೋಡ್ಕೊಂಡು ಏನು ಮಾತಾಡೋಕೆ ಮಾತೇ ಬರೋಲ್ಲ. ಏನು ಮಾಡೋದು? ಇಲ್ಲಿ ನೋಡಿ ಏನಾದರೂ ಕಾಣ್ತೇವೆ, ಮಾತಾಡ್ಬೋದು. ಅಲ್ಲಿ ಮಾತಾಡೋಕೆ ಏನೂ ಇರೋಲ್ಲ, ಸುಮ್ಮನೆ ಮೂಗುನ್ ಥರ ಬಂದೆ ಅಷ್ಟು ದೂರ. ಶಿವಗಂಗೆ ಹತ್ತತ್ರ ಈ ಕಡೆ ಇದು ಅದು ಶಿವಗಂಗೆ ಹತ್ರ ಬಂದಾಗ ಆನ್ ಮಾಡಿದ್ದು ಕ್ಯಾಮ್ರಾ, ನಾನು ಇನ್ನೂ ಆಫ್ ಮಾಡೇ ಇಲ್ಲ. ಹಳ್ಳಿ ಕಡೆ ಏನಾದರೂ ಒಂದು ಕಾಣ್ತಾ ಇದೆ ಗುರು, ಮಾತಾಡ್ಬೋದು. ಇವರೆಲ್ಲ ಇವಾಗ ಎಕ್ಸಲಲ್ಲಿ ಮೇವ್ತಾರೆ. ಅವಾಗ ನಮ್ಮ ಸ್ಕೂಲ್ಗೆ ಸೈಕಲ್ ಕೊಟ್ಟಿರೋರು, ಅದ್ರಲ್ಲಿ ಜೋಳ ಕುಯ್ಕೊಂಬರ್ಬೇಕಾಯ್ತು. ಓ ನವಿಲ್ ನೋಡು ಗುರು, ಒಬ್ಬೊಬ್ಬೊಬ್ಬೊಬ್ಬ ಏನು ಗುರು ಲಾಟ್ರಿ ರಪ್ಪಂತ ಹಾರ್ಬಿಡ್ತು. ಅವಾಗೆಲ್ಲ ಏನಪ್ಪ ಅಂದರೆ ನವಿಲುಗಳೆಲ್ಲ ಅವಾಗ ನಾವು ಬೇಜಾನ್ ನವಿಲಿರೋ, ಇವಾಗ ಸ್ವಲ್ಪ ಕಮ್ಮಿ ಆಗೈತೆ ನವಿಲುಗಳು. ನಮ್ಮೂರ ಕಡೆ ಅಂದರೆ ಬೇಜಾನ್ ನವಿಲುಗಳು ಅವಾಗ.
ಇವಾಗೆಲ್ಲ ಬೈಕಲ್ಲಿ ಮೇವುಗಳು ತಗೊಂಡೋಗ್ತಾರೆ ದನಗಳಿಗೆ. ಅವಾಗ ನಾವು ಬೆಳಗ್ಗೆ ಎದ್ಬಿಟ್ಟು ನಾವು ಅವಾಗ 3 ಕಿಲೋಮೀಟ್ರ್ ಸೈಕಲ್ ತುಳಿಬೇಕಾಯ್ತು ಸ್ಕೂಲ್ಗೆ. ನಮ್ಮೂರಿಂದ 3 ಕಿಲೋಮೀಟ್ರು ಹೋಗೋಕ್ಕೆ ಬರೋಕ್ಕೆ 3 ಕಿಲೋಮೀಟ್ರು, 6 ಕಿಲೋಮೀಟ್ರು ಸೈಕಲ್ ತುಳಿಬೇಕಾಯ್ತು ನಾವು ಅವಾಗೆಲ್ಲ. ನಮ್ಮದೆಲ್ಲ ಒಂದು ಗ್ಯಾಂಗು, ನಾವು ಒಂದು 5 ಜನ ಇದ್ದು. ವಿಜಯ್ ಅಂತ ಒಬ್ಬ, ಅವನು ನನ್ನ ದೋಸ್ತು, ಆಮೇಲೆ ರಂಗನಾಥ್, ಆಮೇಲೆ ಅಜಯ್, ಆಮೇಲೆ ಇನ್ನೊಬ್ಳು ಹೇಮ ಅಂತ ಇದ್ಲು. ನಮ್ಮೂರಿಂದ ನಾವು 5 ಜನ, ನಾನೊಬ್ಬ, 5 ಜನ. 5 ಜನ ಬಿಟ್ಟರೆ ಇನ್ನು ಯಾರೂ ಇಲ್ಲ ಹೋಗ್ತಾ ಇದ್ದಿದ್ದು, 5 ಜನ. ಅವಾಗೆಲ್ಲ ಚೆನ್ನಾಗಿರೋದು ಸೈಕಲೆಲ್ಲ ತುಳಿಬೇಕಾದ್ರೆ. ಇವಾಗೆಲ್ಲ ಈ ಥರ ಎಲ್ಲ ರೋದನೆಗಳು ನೋಡ್ಬಿಟ್ರೆ ಅದು ಆ ಜೀವನನೇ ನೆಮ್ಮದಿ ಅನ್ನಿಸ್ತೈತೆ. ಯಾವ ಟೆನ್ಷನ್ ಇಲ್ಲ, ಟೆನ್ಷನ್ ಇರೋಲ್ಲ ಗುರು, ಆರಾಮಾಗಿರ್ಬೋದು. ಅಪಘಾತ ವಲಯ. ಚಿಂದರಿ ದಿಂದಿರಿ ದಿಂದರ ದಿಂದರ ದಿಂದ ದಿಂದರಾಯ್ ದಿಂದರಾಯ್ ದಿನ ದಿನ್ ದಿನ್ ದಿನ್. ಇದು ಮಸ್ಕಲ್ ಅಂತ. ಇದು ಮಸ್ಕಲ್ ಅಂತ ಗುರು. ಇಲ್ಲೊಂದು ದೊಡ್ಡ ಸ್ಕೂಲ್ ಐತೆ, ಗೌರ್ಮೆಂಟ್ ಸ್ಕೂಲೇ. ಈ ಕಡೆ ಇಲ್ಲಿ ದೊಡ್ಡ ಚೆನ್ನಾಗೈತೆ ಸ್ಕೂಲ್ ಇದು ಮಸ್ಕಲಲ್ಲಿ. ನಮ್ಮ ಹಳ್ಳಿ ಕಡೆ ಸಿಟಿಲೂ ಕಟ್ಟಿರಲ್ಲ ಗುರು, ಆ ಥರ ಮನೆಗಳು ಕಟ್ಕೊಂಡಿರ್ತಾರೆ. ಅದೇ ಒಂದು ಖುಷಿ. ಸಿಟಿಲಿ ಕಟ್ಟದಲ್ಲೇ ಇರೋಂಥ ಮನೆ ಇಲ್ಲ ಗೊತ್ತದು, ಆದರೂ ನಮ್ಮ ಹಳ್ಳಿಗೆಲ್ಲ ಅದು ಮಸ್ತು ಮನೆಗಳು. ಒಬ್ಬರು ನೋಡ್ತಾರೆ, ಇನ್ನೊಬ್ಬರು ಕಟ್ಟಬೇಕು ಅಂತ ಆಸೆ ಆಗುತ್ತೆ, ಕಟ್ತಾರೆ. ನಮ್ಮ ಸಿಟಿ ಹಳ್ಳಿ ಕಡೆ ಹಂಗೇನೆ, ಸಿಟಿ ಕಡೆ ಬಿಡು ಗುರು ಅಂತ ಸುಮ್ಮನೆ ಆಗ್ತಾರೆ. ಹಳ್ಳಿ ಕಡೆ ಹಂಗಲ್ಲ, ಇವನೇ ಕಟ್ಟಾನೆ ಇವನಿಗಿಂತ ಚೆನ್ನಾಗಿ ಕಟ್ಟಬೇಕು ಅಂತ. ಇದು ಈಗ ನೆಕ್ಸ್ಟ್ ಸಿಗೋದು ಹೊನ್ನುಡಿಕೆ. ಸುತ್ತಮುತ್ತ ಹಳ್ಳಿಗೆಲ್ಲ ಸಿಟಿ ಅಂದರೆ ಹೊನ್ನುಡಿಕೆ ಬಿಟ್ಟರೆ ಸಿಟಿ ಇಲ್ಲ. ಏನೋ ತಗೊಬೇಕಂದ್ರೆ ಇಲ್ಲೇ ಬರಬೇಕು. ನಮ್ಮೂರಿಂದ 3 ಕಿಲೋಮೀಟ್ರು, ಇಲ್ಲ ತುಮಕೂರ್ಗೆ ಹೋಗ್ಬೇಕು, ಇಲ್ಲ ಅಂದರೆ ಹೊನ್ನುಡ್ಕೆಗೆ ಬರಬೇಕು ಗುರು. ಹತ್ರ ಇರೋ ಆ ಕಡೆ ಇರೋರು ತುಮಕೂರಿಗೆ ಹೋಗ್ತಾರೆ. ಆಲ್ಮೋಸ್ಟು ಈ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟ್ ಅಂತ ಇದೆ, ಆ ಕಡೆಯಿಂದ ಈ ಕಡೆ ಅವ್ರು ಏನು ಹ್ಯಾಂಡ್ ಪೋಸ್ಟು, ಆ್ಯಕ್ಚುಲಿ ಹ್ಯಾಂಡ್ ಪೋಸ್ಟಲ್ಲೇ ಎಲ್ಲ ಸಿಗುತ್ತೆ ಹೊನ್ನುಡಿಕೆ ಹ್ಯಾಂಡ್ ಪೋಸ್ಟಲ್ಲಿ. ಈ ಕಡೆ ಆ ಕಡೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಒಂದು 5-6 ಕಿಲೋಮೀಟ್ರ್ ಸುತ್ತ ಇರೋರೆಲ್ಲ ಇಲ್ಲೇ ಹೊನ್ನುಡ್ಕೆಗೆ ಬರಬೇಕು.
ಏನೇ ತಾಂಬೇಕಂದ್ರೂ ಒಂದು ಹಾಲು ತಾಂತೀನಿ ಅಂದರೂ ಹೊನ್ನುಡಿಕೆಗೆ ಬರಬೇಕು. ಏನಕ್ಕಪ್ಪ ಅಂಗಡಿ ಊರುಗಳಲ್ಲಿ ಮಾಡಲ್ಲ ಅಂದರೆ ಜೋರಾಗಿ ಮಾಡಿದ್ರೆ ನಡೆಯಲ್ಲ ಗುರು. ಊರ ಕಡೆ ಡೈಲಿ ತಾಣವ್ರು ಇರಲ್ಲ. ಬೆಂಗಳೂರಲ್ಲಿ ಸಿಟಿಲಿ ಅಂದರೆ ಯಾರೋ ಒಬ್ರು ಬಂತ ಅಂತಾರೆ. ಊರಲ್ಲಿ ಹಂಗಾರ ಊರವರೇ ತಾಂಬೇಕು, ಇನ್ಯಾರು ಬಂದು ತಾಣಲ್ಲ. ನೋಡಿ ಗುರು, ಇದು ಹೊನ್ನುಡಿಕೆ ITI college ಇದು. ನಾನು ಇಲ್ಲಿದ್ದಿದ್ರೆ, ನಾವು ಊರಲ್ಲಿದ್ದಿದ್ರೆ ಇದೇ ಕಾಲೇಜಿಗೆ ಸೇರ್ಕೊತಾ ಇದ್ದಿದ್ದು. ಮನೋಜ್ ಅಂತ ITI college. ನೋಡು ಗುರು, ಇದೇ ಆ ಹೊನ್ನುಡಿಕೆ ಅಂದರೆ ಸ್ವಲ್ಪ ಸ್ವಲ್ಪ ಅಲ್ಲ, ಸಿಟಿನೇ ಇದು. ಸುತ್ತಮುತ್ತ ಊರವ್ರಿಗೆಲ್ಲ ಇದೇ ಗುರು ಸಿಟಿ ನಮ್ಮ ಹೊನ್ನುಡಿಕೆ. ನೋಡು ಗುರು, ಬೈಕ್ ಶೋರೂಮ್ ಎಲ್ಲ ಆಗ್ಬಿಟ್ಟೈತಿ ಇಲ್ಲಿ, ಬೈಕ್ ಶೋರೂಮು. ಅವಾಗೆಲ್ಲ ನಮ್ಮ ಹತ್ರ ಸೈಕಲ್ ಇದ್ದಾಗ ನಾವು ಸೈಕಲ್ ರಿಪೇರಿ ಮಾಡ್ಸೋಕ್ಕೂ ಅಷ್ಟೇ ಇಲ್ಲಿಗೆ ಬರಬೇಕಾಯ್ತು. ನಾವು ಸೈಕಲ್ ರಿಪೇರಿ ಮಾಡಿಸ್ತಿದ್ದ ಅಂಗಡಿನೂ ಇನ್ನೂ ಐತೆ ನೋಡು ಗುರು. ಇದೇ ಅಂಗಡಿನೇ ಗುರು ಸೈಕಲ್ ರಿಪೇರಿ ಮಾಡೋದು. ಇಲ್ಲಿದ್ದಿದ್ದು ಅಲ್ಲಿಗೆ ಹೋಗೈತೆ, ಇಲ್ಲಿ ಮೆಡಿಕಲ್ ಸ್ಟೋರ್ ಆಗೈತೆ ಈಗ. ಸ್ವಲ್ಪ ಮುಂದೆ ಹೋಗೋರು ಅವರು. ಅಲ್ಲೇ ನಾವು ಸೈಕಲೆಲ್ಲ ರಿಪೇರಿ ಮಾಡಿಸ್ತಾ ಇದ್ದಿದ್ದು. ಇದೇ ಗುರು ನಮ್ಮ ಹೊನ್ನುಡಿಕೆ. ನಾವು ಅವಾಗೆಲ್ಲ ಚಪ್ಪಲಿ ತಾಂತ ಇದ್ದ ಅಂಗಡಿ ಇದೇ ಗುರು. ಯಾವಾಗ ಇದೇ ಸಿಕ್ಕಾಪಟ್ಟೆ ಫೇಮಸ್ಸು ನೋಡು. ಅವಾಗ ಇದ್ದಿದ್ದ ಅಂಗಡಿ ಇವಾಗ ಈ ಥರ ಮಾಡವ್ರೆ. ಅಲ್ಲೂ ಇದೆ, ಈಗ ದೊಡ್ಡದಾಗಿ ಮಾಡಿದ್ದಾರೆ ಇದು. ಪ್ರತಿ ಏನು ಬೇಕೆಲ್ಲ ಸಿಗುತ್ತೆ. ಮತ್ತು ಭಾನುವಾರ ಇಲ್ಲಿ ಸಂತೆ ಹೊನ್ನುಡಿಕೆಯಲ್ಲಿ, ಭಾನುವಾರದ ಸಂತೆ ಜೋರು ಸಂತೆ ನಡೀತೈತೆ. ಹೊನ್ನುಡಿಕೆ ಮೀನುಳಿ ಅಂದರೆ ಫೇಮಸ್ಸು. ಹಿಂದೆ ಇರೋದು ಮೀನುಳಿ, ಬಂದು ನೋಡಿ ಗೊತ್ತಿರುತ್ತೆ ಆಲ್ಮೋಸ್ಟು ಹೊನ್ನುಡಿಕೆ ಅಂದರೆ ಮೀನುಳಿ ಅಂದರೆ. ಹುಡುಗರು ನಮ್ಮ ಕಡೆ ಬಸ್ಸಲ್ಲಿ ಬರೋದೇ ಒಂದು ಮಜಾ. ಪ್ರೈವೇಟ್ ಬಸ್ಸು ಹಿಂಗೆ ಸ್ಟ್ರೈಟಾಗಿ ಹೋಯ್ತಾ ಇರಲಿಲ್ಲ ಗುರು. ಮೇಲೆಲ್ಲ ಟಾಪಲ್ಲೆಲ್ಲ ಜನ ಈ ಥರ ಹಿಂಗೆ ಬಸ್ ಹಿಂಗೆ ಇಡ್ತಿರ್ಲಿಲ್ಲ, ಹಿಂಗೆ ಬೆಂಡಾಗ್ಬಿಟ್ಟಿರೋದು ಈ ಕಡೆಗೆ ಲೆಫ್ಟಿಗೆ ಬೆಂಡಾಗಿ ಹಿಂಗೆ ಹೋಯ್ತಾ ಇರೋದು. ಆ ಥರ ನಮ್ಮೂರಲ್ಲೆಲ್ಲ ಆ್ಯಕ್ಚುಲಿ ಬಸ್ಗಳು ಇವಾಗ ಬೇಜಾನ್ ಬಸ್ ಬಿಟ್ಟವ್ರು ಗುರು ನಮ್ಮೂರ ಕಡೆ. ಅವಾಗ ಇಷ್ಟು ಟೈಮಿಂಗ್ ಅಂದರೆ ಏನಿಲ್ಲ ಅಂದರೆ 1 ಅವರು, 1.5 ಗಂಟೆ, 2 ಅವರ್ಗೂ ನನ್ನ ಬಸ್ ಆ ಥರ. ತುಮಕೂರ್ಗೆ ಹೋಗ್ಬೇಕು ಅಂದರೆ ವೆಹಿಕಲ್ ಇದ್ದವ್ರು ಓಡಾಡೋರು, ಸ್ವಲ್ಪ ವೆಹಿಕಲ್ ಇಲ್ದಲೇ ಇರೋರು ಕಷ್ಟ. ನಾವು ಅವಾಗ ಹೊನ್ನುಡಿಕೆಗೆಲ್ಲ ಸೈಕಲಲ್ಲೇ ಬಂದ್ಬಿಡ್ತಾಯಿದ್ದೋ. ಹೊನ್ನುಡಿಕೆ ಏನಿಲ್ಲ ಅಂದರೂ ಒಂದು 4ರಿಂದ 5 ಕಿಲೋಮೀಟ್ರ್ ಐತೆ ನಮ್ಮೂರಿಂದ. ನೋಡೋ ಇವರು ಇದೆಲ್ಲ ಏನು ಮಸ್ತಾಗಿ ಕಾಣ್ತಾ ಇರುತ್ತೆ ಅಂತ ಗೊತ್ತು. ನನಗೆ ಹಿಂಗೆ ಕಾಣ್ತಾ ಐತೆ, ಕ್ಯಾಮ್ರಾ ಇನ್ನೂ ಚೆನ್ನಾಗಿ ಕಾಣಿಸಿರ್ತೈತೆ ಇದು.
Baa guru ಇದೆ ನಮ್ಮೂರು. ನೋಡೋಣ, ಆಮೇಲೆ ತೋರಿಸ್ತೀನಿ ಒಳಗಡೆ ಹೋಗಿ. ಯಾರು ಕ್ಯಾಮ್ರಾ ನೋಡಿ ರಿಯಾಕ್ಷನ್ಗಳು ತೋರಿಸ್ತೀನಿ ಬನ್ನಿ.